ಬಸವಕಲ್ಯಾಣದಲ್ಲಿಯ ಈ ಸಭಾಭವನದಲ್ಲಿಯ ಉತ್ಸಾಹಭರಿತ ವಾತಾವರಣ ನೋಡುತ್ತಿರುವಿರಾ? ಈ ಪುರುಷರು ಮತ್ತು ಮಹಿಳೆಯರು ತಮ್ಮ ದೈನಂದಿನ ಕೆಲಸವನ್ನು ತ್ಯಜಿಸಿ ಒಂದೇ ಉದ್ದೇಶಕ್ಕಾಗಿ ಇಲ್ಲಿ ಒಟ್ಟುಗೂಡಿದ್ದಾರೆ. ಅದು ಕನ್ನಡದಲ್ಲಿ ಕುರಾನ್ ಪ್ರವಚನ ಕೇಳಲು.
ಚಲೋ ಚಲೋ ಅನಿಸ್ತ್ರಿ ಎಲ್ಲ.
ಏನ್ ಕೇಳಿದ್ರಿ? ಏನ್ ಹೇಳಿದ್ರು ಅವರು?
ಪ್ರವಚನ ರೀ, ಪ್ರವಚನ.
ಪ್ರವಚನ ಏನ್ ಹೇಳಿದ್ರು?
ಅದೇ ನಮ್ಮ ಬಗ್ಗೆ ಎಲ್ಲ ಚಲೋ ಇರ್ರಿ, ಚಲೋ ಮಾಡ್ರಿ, ಚಲೋ ಕಲೀರಿ, ವಚನ ಓದ್ರಿ, ಅದು ಹೇಳ್ತಾರೆ.
ಓಕೆ.
ಒಳ್ಳೆ ಕುಡಿದು ಬಿಡಬೇಕು, ಮತ್ತೆಲ್ಲ ಫ್ಯಾಮ್ಲಿಗಳು ಇರ್ತಾರ, ಹಂಗೆಲ್ಲ ನೋಡಿ ಬಂದೆವು. ಚಲೋ ಅನ್ನಿಸ್ತ್ರಿ ಎಲ್ಲ.
ಸರ್, ನಾನು ಅರ್ಜುನ್ ಕನಕ್ ಅಂತಂತಂದು ಬಸವಕಲ್ಯಾಣ ಸದ್ಭಾವನಾ ಮಂಚಿನ ಅಧ್ಯಕ್ಷ ಇದ್ದೀನಿ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗಿಷ್ಟು ಒಂದು ಹೃದಯ ತೆರೆದಂಗಾಗಿದೆ, ಕಣ್ಣು ತೆರೆದಂಗಾಗಿದೆ. ಕಣ್ಣು ಮುಚ್ಚಿ ಕೂತರ್ದು ಕಣ್ಣು ತೆರೆದಂಗೆ ಯಾಕಾಗಿದೆ ಅಂತಂದರೆ, ಮಾನವನ ವ್ಯಾಲ್ಯೂ, ಮನುಷ್ಯನ ಒಂದು ಘನತೆ ಏನಿದೆ ಎಂಬುದು ಇವತ್ತು ಮೊಹಮ್ಮದ್ ಕುನ್ನಿ ಅವರ ಒಂದು ಪ್ರವಚನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇವತ್ತು ಎಷ್ಟು ಜನ ಅವ್ರು ದೊಡ್ಡವರು, ಇವ್ರು ದೊಡ್ಡವರು, ನಾ ದೊಡ್ಡವನು, ಮತ್ತೊಬ್ಬ ಚಿಕ್ಕವನು ಅಂತಂತಂದು ಮೇಲು ಕೀಳು ಎಂಬ ಭಾವನೆ ಏನು ಮಾಡ್ತಾರ, ಅವ್ರಿಗೆ ಒಂದು ಒಳ್ಳೆಯದು ಪಾಠ ಇದೆ. ಅವ್ರು ಇವತ್ತು ಅರ್ಥ ಮಾಡ್ಕೊಳ್ಬೇಕು ಈ ಪ್ರವಚನದಲ್ಲಿ.
ನಮ್ಮ ಮೊಹಮ್ಮದ್ ಕುನ್ನಿಯವರು ಇವತ್ತೇನು ಹೇಳ್ತಾ ಇದ್ದಾರೆ ಅಂದರೆ, ಇವತ್ತು ಸಹೋದರತೆ ಆಗಲಿ, ಏನು ಒಂದು ಇಸ್ಲಾಮಿನಲ್ಲಿ ಒಂದು ವ್ಯಕ್ತಿಯ ಗೌರವ, ಏನು ವ್ಯಕ್ತಿಯ ಗೌರವ ಭಾಳ ಮುಖ್ಯ. ಯಾವ ಒಂದು ಸಮಾಜದಲ್ಲಿ ವ್ಯಕ್ತಿ ಗೌರವ ಇರ್ತದೋ ಅಲ್ಲಿ ಒಂದು ಒಳ್ಳೆಯ ಬದುಕಿರ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ಇವತ್ತು ಹೇಳಿದ್ದಾರೆ. ಅದಕ್ಕೆ ಭಾಳ ನಾವೆಲ್ಲರೂ ಅರ್ಥ ಮಾಡ್ಕೊಂಡು ನಿಜ ಜೀವನದಲ್ಲಿ ನಾವು ಇವತ್ತು ಅಳವಡಿಸ್ಕೊಂಡು ಹೋಗಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊತೀವಿ.
ಸೌಹಾರ್ದದ ನಾಡು ಬಸವೇಶ್ವರರ ಕರ್ಮ ಭೂಮಿ ಬಸವ ಕಲ್ಯಾಣದಲ್ಲಿ ಕಳೆದ 9 ವರ್ಷಗಳಿಂದ ಬಸವೇಶ್ವರ ಹೆಸರಿನ ಸಭಾಭವನದಲ್ಲಿಯೇ ಪ್ರತಿ ವರ್ಷ ಈ ಕುರಾನ್ ಪ್ರವಚನ ನಡೆಯುತ್ತಿದ್ದು, ಪ್ರತಿ ಬಾರಿ ಈ ಆಧ್ಯಾತ್ಮಿಕ ಕೂಟವು ಹಿಂದಿಗಿಂತಲೂ ಹೆಚ್ಚು ಜನರನ್ನು ಆಕರ್ಷಿಸಿತು. ಇಲ್ಲಿ ಜಾತಿ, ಮತ, ಧರ್ಮಗಳನ್ನು ಮೀರಿ ಜನ ಸೇರಿರುವುದು ಭಾರತದ ನಿಜವಾದ ಪ್ರತಿಬಿಂಬದಂತೆ ತೋರುತ್ತಿದೆ. ಇದು ಧರ್ಮಗಳ ನಡುವಿನ ಸಾಮರಸ್ಯ ಮತ್ತು ಸೌಹಾರ್ದದ ಅದ್ಭುತ ಪ್ರದರ್ಶನವಾಗಿದೆ. ಭಾರತದ ಸೌಂದರ್ಯವು ಅದರ ಏಕತೆ ಮತ್ತು ಸಹೋದರತ್ವದಲ್ಲಿದೆ ಎಂಬುದಕ್ಕೆ ಇದು ಸ್ಪಷ್ಟ ಪುರಾವೆಯಾಗಿದೆ.
ಪವಿತ್ರ ಕುರಾನನ್ನು ಭಾಳ ಅರ್ಥಗರ್ಭಿತವಾಗಿ ಮಾನವನ ಉದ್ದೇಶ, ಬದುಕಿನ ಒಂದು ಮರ್ಮ, ನಾವೆಲ್ಲ ಪರಮಾತ್ಮನ ಚಿಂತನೆಯೊಂದಿಗೆ ಹೇಗೆ ಬದುಕಬೇಕು, ಸಾಮರಸ್ಯತನದೊಂದಿಗೆ ನಾವು ಹೇಗೆ ಬದುಕಬೇಕು, ನಾವೆಲ್ಲರೂ ಸಹಿತ ಮನುಷ್ಯರೇ, ಮನುಷ್ಯರು ಮಾತ್ರ ಎಲ್ಲರೂ ಸೇರಿಕೊಂಡು ಒಂದು ಪರಮಾತ್ಮನ ಭವ್ಯವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ಚಿಂತನೆ ಮಾಡಿ ಸಾರ್ಥಕವಾಗಿರ್ತಕ್ಕಂಥ ಬಾಳನ್ನು ಬದುಕಬೇಕಾಗಿದೆ. ನಾನು ಇದೇ ಪ್ರಥಮ ಬಾರಿಗೆ ಕುರಾನ್ ವಿಚಾರಗಳನ್ನು ತಿಳ್ಕೊಂಡಿದ್ದೆ. ಮೊದಲೆಲ್ಲ ಚಿಂತನೆಗಳನ್ನು ಮಾಡಿದ್ವಿ, ಆದರೆ ಸ್ಪಷ್ಟವಾಗಿ ಕನ್ನಡದಲ್ಲಿ ಅರ್ಥವಾಗಿರ್ತಕ್ಕಂಥ ಒಂದು ಕಾರಣದಿಂದ ಎಲ್ಲೆಡೆ ಈ ಕುರಾನ್ ವಿಚಾರಧಾರೆಗಳು ಪಸರಿಸಬೇಕಂತ.
ನಾನು ನಿವೃತ್ತ ಮ್ಯಾನೇಜಿಂಗ್ ಡೈರೆಕ್ಟರ್, karnataka ನೀರಾವರಿ ನಿಗಮ್, Bangalore. ಗುಲಾಮಗಿರಿ ಇರುವಂಥ ಪರಿಸ್ಥಿತಿಯಲ್ಲಿ 6ನೇ ಶತಮಾನದಲ್ಲಿ, 7ನೇ ಶತಮಾನದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಈ ಅತಿ ತುಳಿತಕ್ಕೆ ಒಳಗಾದಂಥ ಜನರನ್ನು ಅಪ್ಪಿಕೊಂಡು ಮಾನವತಾವಾದವನ್ನು ಸಾರಿದ್ರಲ್ಲ, ಅದೇ ಥರ ಈ ಕರ್ಮಭೂಮಿಯಾದ ಬಸವ ಕಲ್ಯಾಣದಲ್ಲಿ ಒಂದು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಸಕಲ ಜೀವಾತ್ಮನಿಗೆ ಲೇಸನೆ ಬಯಸುವನೇ ಕುಲಜ ಅಂಥೇಳಿ ತುಳಿತಕ್ಕೆ ಒಳಗಾದಂಥ ದಲಿತರನ್ನು, ಅಸ್ಪೃಶ್ಯರನ್ನು ಅಪ್ಪಿಕೊಂಡು ಅಲ್ಲಿ ಮೊಹಮ್ಮದ್ ಪೈಗಂಬರ್ ಬಿಲಾಲ್ನ ಅಪ್ಕೊಂಡ್ರು, ಬಸವಣ್ಣನವ್ರು ಮಾದರ್ ಚೆನ್ನೇನ ಅಪ್ಕೊಂಡ್ರು. ಯಾವಾಗಲೂ ನೀವು ಧರ್ಮದ ಕಡೆ ಇರು, ನೀವು ಅಧರ್ಮದ ಕಡೆ ನಿಲ್ಬೇಡ ಅಂತ ಕೃಷ್ಣ ಹೇಳ್ತಾರೆ ಭಗವದ್ಗೀತೆಯಲ್ಲಿ. ಮೊಹಮ್ಮದ್ ಪೈಗಂಬರ್ ಅದೇ ಹೇಳಿದ್ರು, ನೀನು ನ್ಯಾಯದ ಪರವಾಗಿ ನಿಲ್ಲು, ಆ ನ್ಯಾಯ ನಿನ್ನ ಪರವಾಗಿರ್ಲಿಕ್ಕಿಲ್ಲ, ನೀನು ವಿರುದ್ಧ ಇರ್ಬೋದು, ಆದರೆ ನೀನು ನ್ಯಾಯ ಪರವಾಗಿರು. ಆ ನ್ಯಾಯ ನಿಮ್ಮ ತಾಯಿ ತಂದೆ ವಿರುದ್ಧ ಇರ್ಬೋದು, ಆದಾಗೂ ಕೂಡ ನೀನು ನಿಮ್ಮ ತಾಯಿ ತಂದೆ ಪರವಾಗಿ ನಿಲ್ಲಬೇಡ, ನ್ಯಾಯದ ಪರವಾಗಿ ನಿಲ್ಲು.
ಈಶ್ವರ ಪ್ರಭು, ಪರಮಾತ್ಮ ಅಲ್ಲಾಹ ಅದು ಸಂದೇಶ ಕುರಾನ್ ಇದೆ. ಅದ ಎಲ್ಲ ಧರ್ಮದಲ್ಲಿ ಇವತ್ತದ ಏನು ಸಂದೇಶ ಇದೆ ಅಲ್ಲ, ಅದು ಸಂದೇಶ ಮಾನವ ಸಂದೇಶ ಇದೆ. ಅದು ಈಶ್ವರ ಬಗ್ಗೆ ಒಂದು ಪ್ರೀತಿ ಆಗಬೇಕು ಅಂದರೆ ಈಶ್ವರ ಸಂದೇಶ ಏನಿದೆ, ಅದು ಪರವಾದಿ ಸಂದೇಶ ಏನಿದೆ ಗೊತ್ತಾಗಬೇಕು. ಇದಕ್ಕೆ ನಮ್ಮದು ಉದ್ದೇಶ ಇತ್ತು.
ಈ ಪ್ರವಚನದ ಕುರಿತು ಹೇಳಬೇಕಂದ್ರೆ, ಈಗ ಸಮಾಜದಲ್ಲಿ ಏನು ನಡೀತಾ ಇದೆ ಈ ಸಂದರ್ಭದಲ್ಲಿ, ಇವತ್ತಿನ ಕಾಲದಲ್ಲಿ ಯಾರ ಹತ್ರ ದುಡ್ಡು ಜಾಸ್ತಿ ಇದೆಯೋ ಅವರನ್ನು ನಾವು ಗೌರವವಾಗಿ ಕಾಣ್ತಾ ಇದ್ದೆವು, ಅವರು ಘನತೆ ಅಂತ ಹೇಳ್ತಾ ಇದ್ದೆವು. ಹಾಗಲ್ಲ, ಕುರಾನ ಪ್ರವಚನಲ್ಲಿ ಹೇಳಿದೆ, ಪ್ರತಿಯೊಬ್ಬ ಮನುಷ್ಯ, ಒಬ್ಬ ಶ್ರೀಮಂತ ವ್ಯಕ್ತಿನೂ ಅದೇ ಥರ, ಒಬ್ಬ ಬಡವ ಕೂಲಿ ಕಾರ್ಮಿಕನೂ ಕೂಡ ಅದೇ ಥರ ಗೌರವಕ್ಕೆ ಪಾತ್ರನಾಗಿರುತ್ತಾನೆ ಅನ್ನತಕ್ಕಂಥದ್ದು ಈ ಪವಿತ್ರ ಕುರಾನ್ ಪ್ರವಚನದಲ್ಲಿ ಇದೆ ಅನ್ನತಕ್ಕಂಥದ್ದು ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿರ್ತಾರೆ.
ಮೊಹಮ್ಮದ್ ಕುನ್ನಿ, ಹೌದು, ಸಾಮಾನ್ಯ ಜನರ ಜೀವನದಲ್ಲಿ ಕುರಾನ್ನ ಬೆಳಕನ್ನು ತಂದ ಹೆಸರು. ಅವರ ಸುಂದರ ಕನ್ನಡ ಭಾಷೆ, ಹೃದಯ ಸ್ಪರ್ಶಿಸುವ ಪದಗಳು ಮತ್ತು ಕುರಾನ್ನ ಸಾರ್ವತ್ರಿಕ ಸಂದೇಶವನ್ನು ಅರ್ಥವಾಗುವ ರೀತಿಯಲ್ಲಿ ತಿಳಿಸುವ ಸಾಮರ್ಥ್ಯ ಅವರನ್ನ ಇಲ್ಲಿ ನೆಚ್ಚಿನವರನ್ನಾಗಿ ಮಾಡಿದೆ.
ಎಲ್ಲಿ ನೋಡಿದ್ರೂ ವಿಮರ್ಶೆ, ಟೀಕೆ, ನಿಂದನೆ, ಅವಮಾನ, ಅಪಹಾಸ್ಯ ಇದೇ ನಡೆಯುತ್ತಿರುವಂತಹ ಕಾಲ ಇದು. ಇಂತಹ ಒಂದು ಕಾಲದಲ್ಲಿ ಈ ಕುರ್ಆನ್ ಪ್ರವಚನ ಕಾರ್ಯಕ್ರಮ ಇದೆಲ್ಲರ ಮನಸ್ಸಿಗೆ ಸಂತೋಷವನ್ನು ಕೊಡುವ ಕಾರ್ಯಕ್ರಮ. ಯಾರ ಮನಸ್ಸಿಗೂ ನೋವಾಗುವ ಒಂದೇ ಒಂದು ವಿಷಯಗಳು ಈ ವೇದಿಕೆಯಲ್ಲಿ ಚರ್ಚಿಸಲ್ಪಡುವುದಿಲ್ಲ ಅಂತ ಬಹಳ ಪ್ರಾಮಾಣಿಕವಾಗಿ ನಾನು ಭರವಸೆಯನ್ನು ಕೊಡುತ್ತಾ ಇದ್ದೇನೆ. ಇದೆಲ್ಲರೂ ಪ್ರೀತಿಸುವ, ಎಲ್ಲರೂ ಗೌರವಿಸುವಂತಹ ಕಾರ್ಯಕ್ರಮ. ಯಾವುದಾದರೂ ಒಂದು ಧರ್ಮದ ದೇವರು ಅಂತ ಯಾವ ದೇವರನ್ನು ಯಾವ ಧರ್ಮಗಳು ಪರಿಚಯಿಸಲಿಲ್ಲ. ಒಂದೊಂದು ಧರ್ಮವನ್ನು, ಒಂದೊಂದು ಸಮುದಾಯಗಳನ್ನು ಪ್ರತಿನಿಧಿಸುವ ದೇವರುಗಳ ಬಗ್ಗೆ ಜಗತ್ತಿನ ಯಾವ ಧರ್ಮ ಗ್ರಂಥಗಳು ಹೇಳಿಕೊಡ್ಲಿಲ್ಲ. ಎಲ್ಲ ಧಾರ್ಮಿಕ ಗ್ರಂಥಗಳು ಕಲಿಸಿಕೊಟ್ಟಿರುವುದು ಇಡೀ ಮಾನವ ಕುಲದ ಸೃಷ್ಟಿಕರ್ತನ ಬಗ್ಗೆ.
ಬಸವಕಲ್ಯಾಣದಲ್ಲಿ ಜರುಗಿದ ಕುರಾನ್ ಪ್ರವಚನ ಕಾರ್ಯಕ್ರಮ ಇದು ಆಧ್ಯಾತ್ಮಿಕತೆಯ ಹೊಸ ಕಿರಣ, ಹೊಸ ಭರವಸೆ ಮತ್ತು ಧರ್ಮಗಳ ನಡುವಿನ ಸ್ನೇಹ ಮತ್ತು ಸಾಮರಸ್ಯದ ಜೀವಂತ ಪುರಾವೆಯಾಗಿದೆ. ದೂರದ ಗುಲ್ಬರ್ಗದಿಂದಲೂ ಅಕ್ಕಪಕ್ಕದ ಹಳ್ಳಿ ಪಟ್ಟಣಗಳಿಂದಲೂ ಕನ್ನಡ ಕುರಾನ್ ಪ್ರವಚನ ಆಲಿಸಲು ಇಲ್ಲಿಗೆ ಬಂದವರು ಹಲವರು. ಇಲ್ಲಿ ಬಂದು ಅವರೇನು ಕಂಡುಕೊಂಡರು, ಅವರೇನು ಅರಿತರು ಎಂಬುದಕ್ಕೆ ಇವರ ಮಾತೊಂದೇ ಸಾಕ್ಷಿ ಎನಿಸುತ್ತದೆ.
ನಾನು ಹೈಕೋರ್ಟ್ ಅಡ್ವೊಕೇಟ್ ರಾಜೇಶ್ವರಿ ವರ್ಧನ್ ಅಂತ. ಕುರಾನ್ ಅಂದ ತಕ್ಷಣ ಒಂದು ಪವಿತ್ರವಾದ ಭಾವನೆ ಬರುತ್ತದೆ. ಖಂಡಿತವಾಗಿಯೂ ಪ್ರತಿಯೊಬ್ಬರು ಜಾತಿ ಮತಗಳ ಭೇದ ಭಾವಗಳನ್ನು ಮಾಡ್ತಾ, ರಾಜಕೀಯ ಪಿತೂರಿಗಳನ್ನು ಮಾಡಿ, TV ಮಾಧ್ಯಮಗಳಲ್ಲಿ ಇನ್ನು ಸಮಾಜದಲ್ಲಿ ಆರಾಮಾಗಿ ಬದುಕುವಂತಹ ಜನರಿಗೆ ಒಂದು ಪ್ರಶ್ನೆಯನ್ನು ಮೂಡುವ ಹಾಗೆ, ಆಮೇಲೆ ಎಲ್ಲರಲ್ಲಿ ಭಯವನ್ನು ಹುಟ್ಟಿಸುವ ಹಾಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದಾಗ ಒಂದು ಮಂಚದ ಮೇಲೆ ಎಲ್ಲ ಸಮುದಾಯವರನ್ನು ನೋಡಿದಾಗ ನಿಜವಾಗಿಯೂ ಅದ್ಭುತ ಅನ್ನಿಸ್ತು. ಈ ಕುರಾನ್ ಅನ್ನೋದು ಕೂಡ ಇತರ ಧರ್ಮ ಗ್ರಂಥಗಳ ಹಾಗೆ ಕರುಣೆ, ದಯೆ ಮತ್ತು ಪ್ರೇಮದ ಸಂದೇಶವನ್ನು ಸಾರ್ತಾ ಇದೆ. ಎಲ್ಲರಲ್ಲಿ ಮಿತ್ರತ್ವದ ಸಂದೇಶವನ್ನೇ ಸಾರ್ತಾ ಇದೆ. ಅಂದರೆ ಇದು ಇತರ ಗ್ರಂಥಗಳಿಂದ ದೂರ ಇಲ್ಲ, ಇದು ಕೂಡ ನಿಜವಾಗಿಯೂ ಅದೇ ರೀತಿ ಇದೆ ಅಂತ ನನಗನ್ನಿಸ್ತು. ಯಾರು ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ ನಿಜವಾಗಿಯೂ ಶ್ಲಾಘನೀಯವಾದದ್ದು.
ಕನ್ನಡ ಕುರಾನ್ ಪ್ರವಚನ ಬಸವ ಕಲ್ಯಾಣದ ಪ್ರತಿ ವರ್ಷದ ಕುರಾನ್ ಹಬ್ಬವಾಗಿ ಪರಿವರ್ತಿತವಾಗಿದೆ. ಇದಕ್ಕೆ ಇನ್ನಷ್ಟು ಮೆರುಗು ನೀಡುವಂತೆ ಈ ವರ್ಷ ಕುರಾನ್ ಎಕ್ಸ್ಪೋ ಕೂಡ ಆಯೋಜಿಸಲಾಗಿತ್ತು. ಹಲವು ಮಾದರಿಗಳನ್ನು ಜೋಡಿಸಿ ಕುರಾನ್ ಸಂದೇಶವನ್ನ ಜನರಿಗೆ ಜನಸಾಮಾನ್ಯರ ಭಾಷೆಯಲ್ಲಿ ತಿಳಿಸುವ ಪ್ರಯತ್ನ ಇದು. ಮಕ್ಕಳೇ ತಯಾರಿಸಿದ ಈ ಮಾಡೆಲ್ಗಳನ್ನು ನೋಡಲು ಮತ್ತು ಕುರಾನನ್ನ ತಿಳಿಯಲು ಆಗಮಿಸುತ್ತಿರುವ ಜನರ ನೂಕುನುಗ್ಗಲು ನೋಡಿದರೆ ಈ ಎಕ್ಸ್ಪೋದ ಆಕರ್ಷಣೆ ಅರ್ಥವಾಗ್ತದೆ.
ನನ್ನ ಹೆಸರು ಶಾಂತ್ಲಿಂಗ್ ಮಠಪತಿ ಅಂತ. ವಿವಿಧ ಶಾಲಾ ಕಾಲೇಜುಗಳ ಮಕ್ಕಳು ಆ ಪ್ರದರ್ಶನವನ್ನು ಸರಾಯಿ ಕುಡಿತ ಚಟಕ್ಕೆ ಬಲಿಯಾದಂಥದ್ದಾಗಿರ್ಬೋದು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗಿರ್ಬೋದು, ವಿವಿಧ ಒಂದು ಮಾಡೆಲ್ಗಳನ್ನು ಮಾಡಿ ಈ ಎಲ್ಲ ಸಾರ್ವಜನಿಕರಿಗೆ ವಿದ್ಯಾರ್ಥಿಗಳು ಭಾಳ ಅಚ್ಚುಕಟ್ಟಾಗಿ ಮಾಡಿ ತಿಳಿಸ್ತಾ ಇದ್ದಾರೆ.
ಜನಸಾಮಾನ್ಯರು ಕುರಾನ್ ಸಂದೇಶಗಳನ್ನು ತಿಳಿಯುವಂತೆ ಆಗಬೇಕು ಎಂಬ ಮಹೋದ್ದೇಶದಿಂದ ಕಳೆದ 9 ವರ್ಷಗಳಿಂದ ಬಸವ ಕಲ್ಯಾಣದ ಜಮಾತೆ ಇಸ್ಲಾಮಿ ಹಿಂದ್ ಘಟಕ ಕನ್ನಡ ಕುರಾನ್ ಪ್ರವಚನ ಆಯೋಜಿಸಿಕೊಂಡು ಬರ್ತಿದೆ.
3 ದಿನಗಳ ಕಾರ್ಯಕ್ರಮಕ್ಕೆ 2 ತಿಂಗಳ ಪರಿಶ್ರಮ. ಸುತ್ತಲ 70 ಹಳ್ಳಿಗಳ ಮನೆ ಮನೆಗೆ ಸುತ್ತಿ ಆಹ್ವಾನ ನೀಡುವ ಸ್ವಯಂ ಸೇವಕರ ತಂಡ. ಅಲ್ಲಿ ಸೇರಿರುವ ಜನರ ಭಾವ ಕಂಡು ಸಾರ್ಥಕತೆ ಅನುಭವಿಸುತ್ತಿದೆ. ಕುರಾನ್ ಹಬ್ಬ ಇದು ಹೀಗೆಯೇ ಮುಂದುವರಿಯಲಿ ಎಂಬುದು ಕೂಡ ಸೇರಿದವರ ಮನದ ಮಾತು.
ಈ ಕುರಾನ್ ಪ್ರವಚನ ಭಾಳ ಒಳ್ಳೆ ರೀತಿಯಿಂದ ಇಡೀ ಹಿಂದೂ ಮುಸ್ಲಿಂ ಅಂತಕ್ಕಂಥ ಭಾವನೆಯನ್ನು ತೊಡೆದೋಡಿಸಿ ಸರ್ವರು ಒಂದೇ ಅಂತಕ್ಕಂಥ ಭಾವನೆ ಇಲ್ಲಿ ಮೂಡಿಬಂತು. ಒಳ್ಳೆ ಪೈಗಂಬರರಲ್ಲಿ ಸಹಿತ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಎಲ್ಲ ಸರಿಯಾಗಿ ಬಾಳತಕ್ಕಂಥ ಒಂದು ಸಂದೇಶವನ್ನು Mangalore ಇನ ಪ್ರವಚನಕಾರರಾಗಿರ್ತಕ್ಕಂಥ ಮೊಹಮ್ಮದ್ ಕುಂಞಿ ಅವರು ಭಾಳ ಸುಂದರವಾಗಿ ಎಲ್ಲರಿಗೂ ಮನ ಮುಟ್ಟುವಂತೆ ಹೇಳಿರ್ತಕ್ಕಂಥದ್ದಿದೆ. ಅದಕ್ಕೆ ಈ ಒಂದು ಎಲ್ಲರಿಗೆ ಸಾಮೂಹಿಕವಾಗಿ ಇಲ್ಲಿ ಒಂದು ಸಾಮರಸ್ಯ ಕಂಡು ಬಂತು ಈ ಪ್ರವಚನದಿಂದ.
ಸಂದೇಶ ಸಮಬಾಳು ಸಮಬಾಳು ನೀತಿ ಸಿದ್ಧಾಂತ ಮೇಲೇನು ಮಾಡ್ತಾ ಇದ್ದಾರೆ. ಇದೇ ಥರ ಕುರಾನ್ ಪ್ರವಚನ ಏನಿದೆ ಎಲ್ಲ ಸಮಾಜಕ್ಕೆ ತೊಗೊಂಡು ಹೋಗೋಂಥ ಕೆಲಸಗಳು ಮಾಡ್ತಾ ಇದ್ದಾರೆ.
ನಾನು ಚಂದ್ರಕಾಂತ್ ಮೇತ್ರೆ, ಬಸವಕಲ್ಯಾಣ ಕುರುಬ ಸಮಾಜ ಮುಖಂಡರು. ಬಸವ ಕಲ್ಯಾಣದಲ್ಲಿ ಅಣ್ಣ ಬಸವಣ್ಣನ ನಾಡು ಇದು, ಕರ್ಮಭೂಮಿ. ಇಲ್ಲಿ ಕುರಾನ್ ಪ್ರವಚನ ಸುಮಾರು 9ನೇ ವರ್ಷ ಕಾರ್ಯಕ್ರಮ ನಡೀತಾ ಇದೆ. ಇದು ಎಲ್ಲರಿಗೆ ಸಮಬಾಳು ಸಮಪಾಲು ಇದ್ದಂತೆ. ಇದು ಕುರಾನ್ ಬಗ್ಗೆ ಒಳಗೆ ಏನಿದೆ ಎಲ್ಲ ಜನರಿಗೆ ಗೊತ್ತಾಗಬೇಕು. ಕುರಾನ್ ಮತ್ತು ನಮ್ಮದು ಯಾವುದೇ ಗ್ರಂಥ, ಧರ್ಮ ಗ್ರಂಥಗಳು, ಎಲ್ಲ ಧರ್ಮ ಗ್ರಂಥ ಬಗ್ಗೆ ಒಂದು ನಾಲೆಜ್ ಎಲ್ಲರಿಗೆ ಬರಬೇಕು. ಎಲ್ಲರೂ ಒಂದು ಭಾಯಿಚಾರದಿಂದ ಇರಬೇಕು. ಮತ್ತು ಇದು ಬಸವಕಲ್ಯಾಣ ಒಂದು ಗಂಗಾದ ಜಮ್ನಿ ತಹಜೀಬ್ ಅದು ಕಲಿಸ್ಕೊಡ್ತದೆ. ಒಂದು ಇಡೀ ವಿಶ್ವಕ್ಕೆ ಇದು ಒಂದು ಸಂದೇಶ ಕೊಡ್ತದೆ.
ಜಮಾತ್ ಇಸ್ಲಾಮಿ ಭಾರಿ ಉತ್ತಮವಾದಂಥ ಸಂಘಟನೆ, ಮನುಷ್ಯ ಸಮುದಾಯಕ್ಕಾಗಿ ಸೇವನೆ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಉತ್ತಮವಾದಂಥ ಕೆಲಸ ಮಾಡ್ತಕ್ಕಂಥವ್ರು. ಎಲ್ಲ ಸಮಾಜದ ಜನ ಇವತ್ತು ಸೇರಿ ಕುರಾನನ್ನು ಕೇಳಿದಿರಿ. ಇವತ್ತು ನಾವೆಲ್ಲರೂ ಮನುಷ್ಯರಾಗಿ ಬಾಳೋಣ, ಮನುಷ್ಯರಾಗಿ ಬಾಳ್ತಕ್ಕಂಥದಕ್ಕೆ ಭಗವಂತ ನಮಗೆ ಅರ್ಹತೆ ನೀಡಲಿ ಅಂತೇಳಿ ಪರಮಾತ್ಮನಲ್ಲಿ ಪ್ರಾರ್ಥಿಸ್ತೇನೆ.
ನಾನು ಗುರುನಾಥ್ ಗಡ್ಡೆ, ಬಹಿರಂಗ ಸುದ್ದಿ ಪತ್ರಿಕೆಯ ಸಂಪಾದಕರು. ಬಸವಣ್ಣವರ ಕರ್ಮಭೂಮಿಯಲ್ಲಿ ಇಲ್ಲಿ ಯಾವಾಗಲೂ ಮೊದಲಿಂದಲೂ ಸೌಹಾರ್ದ ವಾತಾವರಣ ಇದೆ. ಎಲ್ಲರೂ ಭಾರತೀಯರು, ನಾವೆಲ್ಲರೂ ಕೂಡಿ ಬಾಳಬೇಕು, ಸಹಬಾಳ್ವೆ, ನಾವೆಲ್ಲರೂ ದೇವರ ಮಕ್ಕಳು, ಸಮಾನವಾಗಿರಬೇಕು, ಸಮಾನವಾಗಿ ಬಾಳಬೇಕು, ಎಲ್ಲರಿಗೂ ಗೌರವಿಸಬೇಕು, ಪರಧರ್ಮ ಸಹಿಷ್ಣುತೆ ಇರಬೇಕಂತಕ್ಕಂಥ ಸಂದೇಶವನ್ನು ಭಾಳ ಒಳ್ಳೆಯ ರೀತಿಯಿಂದ ಮೊಹಮ್ಮದ್ ಕುಂಞಿಯವರು ತಿಳಿಸಿದ್ದಾರೆ. ಇಂಥ ಪ್ರವಚನಗಳು ಜಗತ್ತಿನ ಎಲ್ಲ ಮೂಲೆ ಮೂಲೆಗಳಲ್ಲಿ ಆಗಬೇಕು. ಜನರ ಒಗ್ಗಟ್ಟು ಕೂಡಿಸುವಲ್ಲಿ ಜಮಾತೆ ಇಸ್ಲಾಂ ಪಾತ್ರ ಭಾಳ ಭಾಳ ಮಹತ್ವದಾಗಿದೆ. ಜನರು ಎಲ್ಲ ರೀತಿಯ ಎಲ್ಲ ಧರ್ಮೀಯರ ಸಹಕಾರನೂ ಭಾಳ ಒಳ್ಳೆಯ ರೀತಿಯಿಂದ ಇದೆ.